ನೌಕರರ ಕುಂದು ಕುಂದುಕೊರತೆಗಳು ಮತ್ತು ಏನೇ ಒಂದು ಗ್ರೀವೆನ್ಸ್ ತೊಗೊಂಡೋದ್ರು ಸಹ ಅವರು ಎಲ್ಲ ವಿಷಯದಲ್ಲೂ ಸ್ಪಂದಿಸಿ ಅವರು ಪ್ರತಿಯೊಂದನ್ನು ಅವರು ಬಗೆಹರಿಸ್ಕೊಟ್ಟಿದ್ದಾರೆ. ಅವರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯಗಳನ್ನು ಕೊಟ್ಟು ಮುಂದಿನ ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತ ನಾವು ಭಗವಂತನ ಹಾರೈಸ್ತೀವಿ.
ವಿಶೇಷವಾಗಿ ಅವರಿಗೆ ವಿಶೇಷವಾಗಿ ಮಾಡ್ತಿರೋದ್ರಿಂದ ಸಮ ಸಂಸ್ಥೆಗೆ
ವಿಶೇಷವಾಗಿ ಹೌದು, ನಮ್ಮ ಸಂಸ್ಥೆ ವತಿಯಿಂದ ಮಾಡ್ತಾಯಿದ್ದೀವಿ ಸರ್. ನಮ್ಮ ಸಂಸ್ಥೆ ಅವರು ಮುಂದೆ ಮುಂದೆ ಬರೋಕ್ಕೆ ಅವರು ದುಡ್ದಿದ್ದಾರೆ. ಅದಕ್ಕೋಸ್ಕರ ನಾವು ಅವ್ರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಮಾಡ್ತಾಯಿದ್ದೀವಿ.
ಸಂಸ್ಥೆ.
ಸಿದ್ದಯ್ಯ.
ಪ್ರಧಾನ ಕಾರ್ಯದರ್ಶಿಯಾಗಿ ಯಶಸ್ವಿಯಾಗಿ ಅವರ ಒಂದು ಅವಧಿಯನ್ನು ಮುಗಿಸ್ತಾ ಇದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಕಲ್ಯಾಣ ಸಂಸ್ಥೆಯ ಏಳಿಗೆಗೆ ಮತ್ತು ಕಲ ನೌಕರರ ಕಲ್ಯಾಣ ಸಂಸ್ಥೆ ಮ ನೌಕರರ ಏಳಿಗೆಗೆ ಸತತವಾಗಿ ಅವರು ಅವರ ಒಂದು ಪ್ರಯತ್ನದಿಂದ ಒಂದು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡ್ಬಂದಿದ್ದಾರೆ. ಅವರ ನಿವೃತ್ತಿ ಜೀವನ ಸುಖವಾಗಿರಲಿ, ಶುಭವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ. ಮತ್ತು ಮೈಸೂರಿನ ಏನು ಸಮುದಾಯ ಭವನ, ಒಂದು ಎಸ್ ಸಿ ಎಸ್ ಟಿದು ಕಲ್ಯಾಣ ಸಂಸ್ಥೆಯ ಸಮುದಾಯ ಭವನ ನಿರ್ಮಾಣವಾಗ್ತಾ ಇದೆ. ಅದಕ್ಕೆ ಹೆಚ್ಚಿನ ಸಹಕಾರ ಅವರು ಕೊಟ್ಟು ಈ ಹಂತಕ್ಕೆ ಬರಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್. Thank you sir.
ಒಬ್ಬ ಧೀಮಂತ ನಾಯಕನ, ಕಲ್ಯಾಣ ಸಂಸ್ಥೆಯ ಒಬ್ಬ ಧೀಮಂತ ನಾಯಕನ ಕಳ್ಕೊಳ್ತಿದ್ವಿ ನಾವು ರಿಟೈರ್ಮೆಂಟು. ಅತ್ಯುತ್ತಮ ವ್ಯಕ್ತಿ, ಎಲ್ಲ ರೀತಿಯ ಎಲ್ಲ ದಲಿತ ಸಮುದಾಯದ ಪ್ರತಿಯೊಂದು ಜನಾಂಗಕ್ಕೂ ಸಮಾನತೆ ಕೊಟ್ಟಂಥದ್ದು. ಇಡೀ ಸರ್ವೀಸಲ್ಲಿ ಅವರು ನಮ್ಮ ಕಲ್ಯಾಣ ಸಂಸ್ಥೆಗೆ ಅವ್ರು ದುಡ್ದಂತಹ ಮಹಾನ್ ವ್ಯಕ್ತಿ. ಇವತ್ತು ಅವರು ವಯೋನಿವೃತ್ತಿ ಹೊಂದ್ತಾ ಇದ್ದಾರೆ. ಅದು ನಮ್ಮ ನೋವಿನ ಸಂಗತಿ. ಆದರೂ ಸಹ ನಮ್ಮ ಗುರುಗಳು ನಮ್ಮನ್ನೆಲ್ಲ ಸ ಜಿಲ್ಲೆಗೆ ಒಬ್ಬೊಬ್ಬರು ಸಂಘಟನಾ ಕಾರ್ಯದರ್ಶಿ, ನಾನಿದ್ದೀನಿ ಚಿಕ್ಕಮಗಳೂರಿಂದ, ಇವರು ಶಿವಮೊಗ್ಗದಿಂದ ನಾನು ಬಂದಿದ್ದೀನಿ, ವಸಂತ ನಾಯಕ್ ನನ್ನ ಹೆಸರು, ಚಿಕ್ಕಮಗಳೂರಿಂದ ಜಯಣ್ಣ ಬಂದಿದ್ದಾರೆ. ನಮ್ಮಂಥ ಒಳ್ಳೊಳ್ಳೆ ಯುವಕರನ್ನ ಬೆಳೆದಂಥ ಮಹಾನ್ ವ್ಯಕ್ತಿ. ಅವರ ವಯೋನಿವೃತ್ತಿ ದಿನ ಇವತ್ತು ನಾವು ಬಂದಿದ್ದೀವಿ. ಅದಕ್ಕೆ ಭಾಗ್ಯ ಇದೆ, ನಮ್ಮ ಭಾಗ್ಯ ಅಂತ ನಾವು ಬಯಸ್ತೀವಿ ಅಂತ ಒಳ್ಳೆ ವ್ಯಕ್ತಿ ಅವರು. ಇವತ್ತಿನ ಕಾಲದಲ್ಲಿ ಪ್ಲೇಸ್ಮೆಂಟ್ ಆಗಿದ್ದ ದಿನದಿಂದ ಹಿಡಿದು ಅವರು ಹಿಂದೊಂದು ಹಿಂದಿದ್ದಂಥ ಗಸ್ತಿ ಸಾಹೇಬರು, ದಾಸಪ್ಪ ಸಾಹೇಬರು ಅವರೆಲ್ಲರ ಜೊತೆಲೂ ಬೆನ್ನೆಲುಬಾಗಿ ನಿಂತ್ಕೊಂಡು ಇದು ಒಂದು ಹದಿನೈದು ಹದಿನೈದು ಲಕ್ಷದ ಇದು ಕೋಟಿಯ ಇದೊಂದು ಇಂಥ ಒಂದು ಭವ್ಯ ಭವನವನ್ನು ಇಂಥ ಸರ್ಕಲಲ್ಲಿ ನಿರ್ಮಿಸೋದಕ್ಕೆ ಬಹಳಷ್ಟು ಪಣ ತೊಟ್ಟಂಥವ್ರು. ಮೇಲಾಗಿ ಇಂಥದ್ದೇ ಇದಕ್ಕಿಂತನೂ ಉತ್ತಮವಾದಂಥದ್ದು, ಇದಕ್ಕಿಂತ ಹೈಟೆಕ್ ಕ್ವಾಲಿಟಿ ಇರ್ತಕ್ಕಂಥ ಇನ್ನೊಂದು ಸಮುದಾಯ ಭವನನ ಮೈಸೂರಿನ ಗುಡ್ಗಳಲ್ಲಿ ಭಾಳಷ್ಟು ಸುಂದರವಾಗಿ ಒಂದು ಭವ್ಯವಾದ ಸಮುದಾಯ ಭವನ ಮೂಡಿ ಬರ್ತಾ ಇದೆ. ಇದೇ ರೀತಿ ಮುಂದೆ ಎಲ್ಲ ರಾಜ್ಯದ ಪ್ರತಿಯೊಂದು ಮೂಲೆ ಮೂಲೆಗೂ ಮಾಡಬೇಕು ಅನ್ನೋ ಭಾವನೆ ಅವರ ಮನಸ್ಸಲ್ಲಿತ್ತು. ಅವರು ಅದಕ್ಕೆ ಅಡಿಪಾಯ ಕೂಡ ಹಾಕಿದರು. ಅಂಥ ಮಹಾನ್ ವ್ಯಕ್ತಿ ಇವತ್ತು ರಿಟೈರ್ಡ್ ಆಗ್ತಾರೆ. ಅದ್ರ ಬಗ್ಗೆ ನಮಗೆ ಹೆಮ್ಮೆ ಇದೆ. ಇವತ್ತೇನು ನಮ್ಮ ಗುರುಲಿಂಗ ಸಾಹೇಬರು ರಿಟೈರ್ಡ್ ಆಗ್ತಾಯಿದ್ದಾರೆ. ಅವರಿಗೆ ನಮ್ಮ ಇಡೀ ಎಲ್ಲ ಎಸ್ಕಾಮ್ಸ್ ಅಂದರೆ ಮೆಸ್ಕಾಮ್ ಇರ್ಬೋದು, BESCOM, CESCOM, HESCOM, ಅಲ್ಲಿ ಚಾಮುಂಡೇಶ್ವರಿ ಕಂಪ್ನಿ, ಎಲ್ಲ ಕಂಪ್ನಿಗಳು ಮತ್ತು ಕೆ ಪಿ ಟಿ ಸಿ ಎಲ್ನ ಎಲ್ಲ ನೌಕರರ ಪರವಾಗಿ ಸಾಹೇಬರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ, ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳಲಿಕ್ಕೆ ಇವತ್ತು ನಾನು ಬಯಸ್ತೇನೆ, ಇಚ್ಛೆ ಪಡ್ತೇನೆ ಕೂಡ. Thank you sir.